Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ PDCreation YouTube channel. Friends, ಗೃಹಲಕ್ಷ್ಮಿ ಯೋಜನೆ 17ನೇ ಕಂತು, 18ನೇ ಕಂತು ಎಲ್ಲ ಗೃಹಲಕ್ಷ್ಮಿಯರು ಪಡ್ಕೊಂಡಿದ್ದೀರಾ. ಆದರೆ 19ನೇ ಕಂತಿನ ಮಾತ್ರ ಯಾವ ಗೃಹಲಕ್ಷ್ಮಿಯರಿಗೂ ಕೂಡ, ಯಾವೊಂದು ಜಿಲ್ಲೆಯ ಗೃಹಲಕ್ಷ್ಮಿಗೂ ಕೂಡ ಈ ಒಂದು 2000 ರೂಪಾಯಿನ 19ನೇ ಕಂತು ಜಮಾ ಆಗೇ ಇಲ್ಲ ಫ್ರೆಂಡ್ಸ್. ಇದೊಂದು ದೊಡ್ಡ ತಲೆನೋವಾಗಿದೆ ಅಂತ ಹೇಳ್ಬೋದು ಎಲ್ಲ ಗೃಹಲಕ್ಷ್ಮಿಯರಿಗೂ. ಯಾವಾಗ ಬರುತ್ತೆ ಅಂತ ತುಂಬಾ ವೆಯ್ಟ್ ಮಾಡ್ತಿದ್ದೀರ. ಅವಾಗ ಬರುತ್ತೆ, ಇವಾಗ ಬರುತ್ತೆ, ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ತುಂಬ ದಿನಗಳಿಂದ ಕಾದು ಕಾದು ಸುಸ್ತಾಗ್ಬಿಟ್ಟಿದ್ದೀರಾ ಅಂತ ಹೇಳ್ಬೋದು. ಎಲ್ಲರನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರಿ, ಸರ್ ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ಯಾವಾಗ ಬರುತ್ತೆ, 100% ಯಾವಾಗ ಸ್ಯಾಂಕ್ಷನ್ ಆಗುತ್ತೆ, ಕರೆಕ್ಟಾಗಿ ಒಂದು ದಿನಾಂಕನ ತಿಳಿಸ್ಕೊಡಿ, ಕರೆಕ್ಟಾಗಿ ಅಪ್ಡೇಟ್ ಕೊಡಿ, ಮಾಹಿತಿ ಕೊಡಿ ಅಂತ ಕೇಳ್ತಿದ್ದಾರೆ ಎಲ್ಲ ಗೃಹಲಕ್ಷ್ಮಿಯರು. ಅಂಥವ್ರಿಗೆಲ್ಲ ಇವತ್ತು ಸಿಹಿ ಸುದ್ದಿ, ಗುಡ್ ನ್ಯೂಸ್. ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ಬಿಡುಗಡೆ ಯಾವಾಗ ಆಗ್ತಿದೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತೀರಾ, ದಯವಿಟ್ಟು ಬರ್ತಾರ ಬೆಲ್ಲೈಕನ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಎಲ್ಲ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಕೊನೆ ತನಕ ನೋಡಿ. ಮತ್ತು ವೀಡಿಯೋಗೆ ತಪ್ಪದೆ ಒಂದು ಲೈಕ್ ಕೊಡಿ ಮೊದಲು. ಫ್ರೆಂಡ್ಸ್, ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ಬಿಡುಗಡೆ ಆಗಲಿಕ್ಕೆ ಯಾಕೆ ಇಷ್ಟೊಂದು ದಿನಗಳನ್ನ ತಗೊಳ್ತು ಅಂತ ತಿಳ್ಕೊಳ್ಳೋಣ. ಯಾಕೆ ಅಂತ ತಿಳ್ಕೊಳ್ಳೋದಾದರೆ, ಮೊದಲಿಗೆ ಸರ್ಕಾರದವರೇ ತಳ್ತಾ ಬಂದರು, ಇವತ್ತು ಬಿಡುಗಡೆ ಮಾಡಿಕೊಡ್ತೀನಿ, ನಾಳೆ ಬಿಡುಗಡೆ ಮಾಡ್ಕೊಳ್ತೀನಿ, ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ಸ್ವಲ್ಪ ದಿನ ಅಂತ ದಿನಗಳನ್ನ ತಳ್ತಾ ಬಂದರು. ಯಾಕೆ ಅಂತ ಕಾರಣ ತಿಳ್ಕೊಳ್ಳೋದಾದರೆ, ಕೆಲವು ಸರ್ವರ್ ಸಮಸ್ಯೆಯಿಂದ ಆದರೆ, ಇನ್ನು ಕೆಲವು ವಿಷಯಗಳಂದರೆ ಹಣಕಾಸಿನ ಸಮಸ್ಯೆ. ಈ ಎರಡರಿಂದ ಸರ್ಕಾರದವರೇ ದಿನಗಳನ್ನ ನಿಮಗೆ ನಾಳೆ ಬಿಡುಗಡೆ ಮಾಡಿಕೊಡ್ತೀನಿ, ನಾಳೆ ಬಿಡುಗಡೆ ಮಾಡಿಕೊಡ್ತೀನಿ ಅಂತ ತಳ್ತಾ ಬಂದರು. ಗೃಹಲಕ್ಷ್ಮಿಯರು ಕೂಡ ಇವತ್ತು ಬಿಡುಗಡೆ ಆಗ್ಬೋದೇನೋ, ನಾಳೆ ಬಿಡುಗಡೆ ಆಗ್ಬೋದೇನೋ ಅಂತ ಕಾದು ಕಾದು ಸುಸ್ತಾದರು. ಸರ್ಕಾರದವರು ಕೆಲವು ಕಾರಣಗಳಿಂದ ಈ ಥರ ಮಾಡಿದ್ರು. ಆದರೆ ಕೊನೆಗೆ ಇವಾಗ ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ಬಿಡುಗಡೆ ಮಾಡ್ತಿದ್ದಾರೆ. ಇದೊಂದು ಸಿಹಿ ಸುದ್ದಿ, ಗುಡ್ ನ್ಯೂಸ್ ಅಂತ ಹೇಳ್ಬೋದು ಗೃಹಲಕ್ಷ್ಮಿಯರಿಗೆಲ್ರಿಗೂ. ಯಾಕಂದರೆ ತಿಂಗಳು ಮುಗೀತಾ ಬಂತು, ತಿಂಗಳು ಕೊನೆ ವಾರನೂ ಬಂತು, ಇನ್ನು ಬಿಡುಗಡೆ ಆಗಲ್ಲ, ಈ ತಿಂಗಳು ಮುಗೀತು, ಇನ್ನು 19ನೇ ಕಂತಿನ ಹಣ ಬರೋದೇ ಇಲ್ಲ ಅಂತ ಯಾರೆಲ್ಲ ಅಂದ್ಕೊಂಡು ಕುಂತಿದ್ರಿ ಅವ್ರಿಗೆ ಗುಡ್ ನ್ಯೂಸ್, ಸಿಹಿ ಸುದ್ದಿ ಅಂತ ಹೇಳ್ಬೋದು. ಎಲ್ಲ ಜಿಲ್ಲೆಯ ಗೃಹಲಕ್ಷ್ಮಿಯರಿಗೂ ನಾಳೆ ಬೆಳಗ್ಗೆ 11 ಗಂಟೆ ನಂತರ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ತಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುತ್ತೆ, ಬಂದು ಬೀಳುತ್ತೆ 2000 ರೂಪಾಯಿ ಹಣ. 100ಕ್ಕೆ 100% ನಾಳೆ ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ಜಮಾ ಆಗುತ್ತೆ. ಮತ್ತು ಯಾರೆಲ್ಲ ತಮ್ಮ ಬ್ಯಾಂಕ್ ಖಾತೆಗಳನ್ನ ಚೆಕ್ ಮಾಡ್ಕೊಂಡಿಲ್ಲ ಅವರೆಲ್ಲ ನಾಳೆ 11 ಗಂಟೆ ನಂತರ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಜಮಾ ಆಗಿರುತ್ತೆ. ಇದು ಬಂದು ಎಲ್ಲ ಜಿಲ್ಲೆಯವ್ರಿಗೂ ಕೂಡ, ಕಂಪ್ಲೀಟ್ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆ ಇದೆ ಅಷ್ಟು ಜಿಲ್ಲೆಯವ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ 2000 ರೂಪಾಯಿ ನಾಳೆ ಜಮಾ ಆಗ್ತಾಯಿದೆ. ಇದೊಂದು ಸಿಹಿ ಸುದ್ದಿ, ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಳಿಗೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೇನೆ. Thanks for watching friends.